ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಸೂಪರಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಇವತ್ತು ಬಂದು ಬುಧವಾರ. ಇವತ್ತು ಯಾಕೆ ತಲೆಗೆ ಸ್ನಾನ ಮಾಡ್ಕೊಂಡಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಸಾಮಾನ್ಯವಾಗಿ ಗುರುವಾರ ತಲೆಗೆ ಸ್ನಾನ ಮಾಡ್ತೀನಿ. ಸೊ 7 ವಾರ ಗುರು ರಾಘವೇಂದ್ರ ಸ್ವಾಮಿಯವರ ವ್ರತ ಮುಗಿಸಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ರಾಯರ ಒಂದು ವ್ರತಾಚರಣೆ ಆಯ್ತಲ್ಲ, ಸೊ ಹಾಗಾಗಿ ನಿಮ್ಮದು ಕೋರಿಕೆ ಈಡೇರ್ತಾ ಅಂತ ಕೇಳ್ತಾ ಇದ್ರಿ. ಸ್ನೇಹಿತರೆ, ನಾನು ಕೋರಿಕೆನ ಕೇಳ್ಕೊಂಡಿರೋದು ಬಂದು ಸ್ವಲ್ಪ ಲಾಂಗ್ ಪ್ರೊಸೀಜರ್, ಅದು ನನಗೆ ಗೊತ್ತು. ಯಾಕೆಂದರೆ ಸದ್ಯಕ್ಕೆ ಅದು ಆಗೋ ಅಂಥದ್ದಲ್ಲ. ಸೊ ಏನು ಅಂತ ಮುಂದೆ ಆದಮೇಲೆ ಖಂಡಿತ ಹೇಳ್ತೀನಿ. ಸೊ ನನಗೆ ತಕ್ಷಣಕ್ಕೆ ಆಗಬೇಕು ಅಂತ ಮಾಡಲಿಲ್ಲ, ಅದು ತಕ್ಷಣಕ್ಕೆ ಆಗೋವಂಥದ್ದು ಅಲ್ಲ. ನಿಮಗೆ ಗೊತ್ತಾಗುತ್ತೆ ನಾನು ಕೇಳಿರೋದು ಯಾತ್ರದ್ದು ಬಗ್ಗೆ ಕೋರಿಕೆನ ಇಟ್ಟಿದ್ದೆ ಅಂತ. ಸೊ ಅದು ಆದ ನಂತರ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಒಳ್ಳೇದಾಯ್ತಾ ಇಲ್ವಾ ಅಂತ ಖಂಡಿತ ಶೇರ್ ಮಾಡ್ತೀನಿ. ಸೊ ನನಗೆ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ. ಸೊ ಜೀವನದಲ್ಲಿ ಎಲ್ಲನೂ ಒಳ್ಳೆಯದೇ ನಡೀತಾ ಇದೆ, ರಾಯರ ಕೃಪೆಯಿಂದ ಎಲ್ಲನೂ ಕೂಡ ಒಳ್ಳೆಯದೇ ನಡೀತಾ ಇದೆ, ಏನೂ ತೊಂದರೆ ಇಲ್ಲ. ಸುಮಾರು ಜನಕ್ಕೆ 7 ವಾರ ಮುಗಿಯೋ ವರ್ಷದಲ್ಲಿ ಈಡೇರ್ಬೋದು, ಅಥವಾ ಈಡೇರಿ ಅಥವಾ 7 ವಾರ ಆಗೋಕ್ಕೆ ಮುಂಚೆನೇ ಅವರ ಕೋರಿಕೆಗಳು ಈಡೇರ್ಬೋದು. ಸೊ ಕೆಲವೊಂದಕ್ಕೆ ಒಂದಷ್ಟು ಟೈಮ್ಗಳು, ಸಮಯಗಳನ್ನೂ ಕೂಡ ತಗೋಬೋದು. ಹೇಗೆ ಅಂತಂದರೆ, ರಾಯರ ಸೇವೆ ಹೇಗೆ ಅಂತಂದರೆ, ಒಂದೊಂದು ಬಾರಿ ರಾಯರು ನಾವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಹೆಚ್ಚಾಗಿ ಕೊಡ್ತಾರಂತೆ. ಸೊ ಒಂದೊಂದು ಸಲ ಏನಾಗುತ್ತೆ ಅಂತಂದರೆ, ರಾಯರ ಇಚ್ಛೆನೇ ಬೇರೆ ಇರುತ್ತಂತೆ. ಸೊ ನಾವು ಏನು ಕೇಳ್ಕೊಂಡಿರ್ತೀವೋ ಅದಕ್ಕಿಂತ ಹೆಚ್ಚಾಗಿ ರಾಯರ ಇಚ್ಛೆ ಇರುತ್ತಂತೆ. ಸೊ ರಾಯರ ಅನುಗ್ರಹ ಇರುತ್ತಂತೆ. ಸೊ ಎಲ್ಲದಕ್ಕೂ ಸಮಯ ಬೇಕಾಗುತ್ತೆ. ಸೊ ತಾಳ್ಮೆಯಿಂದ ಎಲ್ಲದನ್ನು ಕಾಯಬೇಕು. ನಾನು ಹೇಗೆ ಅಂತಂದರೆ, ಮಾಡಿದ ತಕ್ಷಣ ಪ್ರತಿಫಲ ಬರಬೇಕು ಅಂತ ಇಲ್ಲ. ಸೊ ಯಾಕೆ ಅಂತಂದರೆ, ಏನೇ ಒಳ್ಳೇದಾಗಬೇಕು, ಒಳ್ಳೇದು ನಡೀಬೇಕು ಅಂದರೂ ಅದಕ್ಕೆ ಆದಂಥ ಸಮಯ ಇರುತ್ತೆ, ಅದಕ್ಕೆ ಆದಂಥ ಸ್ವಲ್ಪ ಒಂದಷ್ಟು ಸಮಯಗಳು ಬೇಕಾಗುತ್ತೆ. ಕಾಯಬೇಕು ತಾಳ್ಮೆಯಿಂದ ಏನೇ ಒಳ್ಳೇದಾಗಬೇಕು ಅಂತ. ಸೊ ಇವಾಗ ಹೇಗೆ ಜನ ಅಂತಂದರೆ, ಏನೇ ಮಾಡಿದ್ರು ಕೂಡ ಪಟ್ಟಂತ ಪ್ರತಿಫಲನ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಸೊ ಅದು ತಪ್ಪು, ಸ್ವಲ್ಪ ಕಾಯಬೇಕು. ಏನೇ ಆದರೂ ಕೂಡ ಮುಂದೆ ಒಳ್ಳೇದಾಗೇ ಆಗುತ್ತೆ ಅಂತ ಭರವಸೆ ಇಟ್ಕೋಬೇಕು, ಮುಂದೆ ಒಳ್ಳೇದಾಗೇ ಆಗುತ್ತೆ ಅನ್ನೋ ನಂಬಿಕೆ ಇರಬೇಕು. ಸೊ ನಂಬಿಕೆನೇ ಜೀವನ ಅಲ್ವಾ, ಹಾಗಾಗಿ ಸೊ ನಾನು ಅಂದ್ಕೊಂಡಿದ್ದು ಸ್ವಲ್ಪ ಇನ್ನು ಲೇಟು ಪ್ರೊಸೀಜರ್ ಅದು. ಅದಾದ ನಂತರ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆಂದರೆ ಏನೇನೆಲ್ಲ ಮಾಡ್ತಾ ಇರ್ತೀನಿ ಅಂತ ಅಪ್ಡೇಟ್ ಕೊಡ್ತಾ ಇರ್ತೀನಿ ಪ್ರತಿನಿತ್ಯ ನಾನು ನಿಮಗೆ.
ನೀರಿನ ಬಾಟ್ಲಿಗಳು ನೋಡಿ, ಬೇಸಿಗೆ ಆಗಿರೋದ್ರಿಂದ ಎಲ್ಲ ಕಡೆ ನೀರಿನ ಬಾಟ್ಲಿ ನಮ್ಮ ಮನೆಯಲ್ಲಿ. ಸೊ ಸ್ನೇಹಿತರೆ, ಇವತ್ತು ಏನು ಅಂತಂದರೆ, ಇವತ್ತು ಯುಗಾದಿಗೆ ಸ್ಯಾರಿ ಪರ್ಚೇಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, NSಗೆ ಹೋಗಿ ಬಹಳ ದಿನ ಆಯಿತು. ಹಾಗಾಗಿ ಈ ಸಲ ಫಸ್ಟ್ NSಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ರೆಡಿ ಆಗಿಲ್ಲ ಅಂತ ಅನ್ಕೋತಾ ಇದ್ದೀರಲ್ವ? ಸೊ ಇಲ್ಲ, ಇನ್ನೂ ರೆಡಿ ಆಗಿಲ್ಲ. ಸ್ನಾನ ಪೂಜೆ ಎಲ್ಲ ಮುಗಿಸಿ, ಅದಕ್ಕೋಸ್ಕರ ತಲೆಗೆ ಸ್ನಾನ ಮಾಡಿಕೊಂಡೆ. ನೆನ್ನೆ ತುಂಬ ಆಯಿಲ್ ಹಾಕ್ಕೊಂಡಿದ್ದೆ ತಲೆಗೆ, ಹಾಗಾಗಿ ನೋಡೋಣ, NSಗೆ ಹೋಗೋಣ, ಕಲೆಕ್ಷನ್ ಹೇಗಿದೆ ಯುಗಾದಿಗೆ ಅಂತ. ಸೊ ಮಕ್ಳಿಗೆ, ರೋಹಿತ್ಗೇನು ಈ ಸಲ ಬಟ್ಟೆ ತರಕ್ಕೆ ಹೋಗ್ತಾ ಇಲ್ಲ. ಒಂದು ಎಕ್ಸಾಮ್ ಎಲ್ಲ ಮುಗೀಲಿ, ಆಮೇಲೆ ಅವ್ನು ಕರ್ಕೊಂಡೋಗಿ ಬಟ್ಟೆ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 18ನೇ ತಾರೀಕು I think ಮುಗಿಬೋದು ಅಂತ ಅನಿಸುತ್ತೆ. ನೋಡೋಣ ನೋಡೋಣ ಈ ಸಲ ಯುಗಾದಿಗೆ NSಲ್ಲಿ ಯಾವ್ಯಾವ ಕಲೆಕ್ಷನ್ ಇರುತ್ತೆ ಅಂತ. ಸೊ ಆಲ್ಮೋಸ್ಟ್ ನನ್ನ ಹತ್ರ ಇರೋ ಸ್ಯಾರಿಗಳನ್ನೆಲ್ಲ ತುಂಬ ಇಷ್ಟಪಡ್ತಾ ಇರ್ತೀರ ನೀವುಗಳಂತೂ. ಸೊ ಆಲ್ಮೋಸ್ಟ್ ಎಲ್ಲ NS ಸಿಲ್ಕಲ್ಲಿ ತಂದಿರೋಂಥ ಸ್ಯಾರಿಗಳೇ ನೀವು ಇಷ್ಟಪಡುವಂಥದ್ದು. ನೋಡೋಣ ಈ ಸಲ ಹೇಗಿರುತ್ತೆ ಕಲೆಕ್ಷನ್ನು ಏನು ಅಂತ ತೋರಿಸ್ತೀನಿ. ಸೊ ಸಾಧ್ಯವಾದರೆ ತೋರಿಸ್ತೀನಿ, ಯಾಕೆಂದರೆ ನಾನು ಬೆಳಗ್ಗೆನೇ ಹೋಗ್ತಾ ಇಲ್ಲ ಈ ಸಲ, ಮಧ್ಯಾಹ್ನ ಹೋಗ್ತಾ ಇದ್ದೀನಿ. ಯಾಕೆಂದರೆ ಸುಜಿತ್ಗೆ 10ನೇ ತಾರೀಕಿಂದ ಎಕ್ಸಾಮ್ ಇದೆ. ಸೊ ಮಧ್ಯದಲ್ಲಿ ನಾನು ಅವನಿಗೆ ಯಾವಾಗಲೂ ಸ್ಕೂಲ್ ತಪ್ಸೋಕ್ಕಾಗಲ್ಲ, ಅವ್ರ ಟೀಚರ್ ಬೈತಾರೆ. ಹಾಗಾಗಿ ಸ್ಕೂಲ್ ಮುಗಿಸ್ಕೊಂಡು ಮಧ್ಯಾಹ್ನ 2 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಹತ್ತತ್ರ 12 ಗಂಟೆ ಆಗ್ತಾಯಿದೆ. ಸೊ ಅಡುಗೆ ಪ್ರಿಪ್ರೇಷನ್ ಎಲ್ಲ ಮುಗಿಸಿ, ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ, ಊಟ ಗೀಟ ಎಲ್ಲ ಇಲ್ಲೇ ಮುಗಿಸ್ಕೊಂಡು ಹೊರಡೋಣ ಅಂತಿದ್ದೀನಿ. ಸೊ ಹೊರಗಡೆ ಬಿಸಿಲು ನೋಡ್ತಾ ಇದ್ದರೆ ಎಲ್ಲೂ ಹೋಗೋದು ಬೇಡ ಅಂತ ಅನ್ನಿಸ್ತಾ ಇದೆ. ಸೊ ಹಬ್ಬಕ್ಕೆ ಸ್ಯಾರಿ ಪರ್ಚೇಸ್ ಮಾಡಲೇಬೇಕಲ್ವ, ಹೋಗಬೇಕು. ಸೊ ಹಬ್ಬದ ಒಂದು ನೀವು ಕೂಡ ಶಾಪಿಂಗ್ ಎಲ್ಲ ಮಾಡಿದ್ರಾ ಯುಗಾದಿಗೆ ಹೇಗೆ ಅಂತ ತಿಳಿಸಿ. ಸೊ ಸ್ನೇಹಿತರೆ, ಗುಬ್ಬಿನಲ್ಲಿ ಗೋಸಲ ಒಂದು ಟಾಪ್ಸ್ ಒಂದು ವೀಡಿಯೋನ ಹಾಕಿದ್ದೆ. ಸೊ ಸದ್ಯದಲ್ಲೇ ಯುಗಾದಿ ಒಳಗಡೆ ನಾನು ನಿಮಗೆ ಒಂದು 3-4 ದಿವಸದೊಳಗಡೆ ಅವ್ರದ್ದು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಯುಗಾದಿ ಕಲೆಕ್ಷನ್ ಯಾವ್ಯಾವ ಬಂದಿದೆ ಏನು ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯುಗಾದಿ ಅಂತ ಅಂದರೆ ಎಲ್ಲ ಹೆಣ್ಮಕ್ಳು ಬಟ್ಟೆ ಖರೀದಿ ಮಾಡೇ ಮಾಡ್ತಾರೆ, ಭಾಳಷ್ಟು ಜನ ಡ್ರೆಸ್ಗಳನ್ನೂ ತೊಗೊಳ್ಳೋದುಂಟು. ಹಾಗಾಗಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರದ್ದು ಸ್ಟಾಕ್ ಬಂದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಯಾರಾದರೂ ಗುಬ್ಬಿನಲ್ಲಿ ಬಟ್ಟೆ ಪರ್ಚೇಸ್ ಮಾಡಬೇಕು ಅಂದರೆ ಖಂಡಿತ ಅಪ್ಡೇಟ್ ಮಾಡ್ತೀನಿ. ಆವಾಗ ನೀವು ಬೇಕಿದ್ದರೆ ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಏನು ಅಂತಂದರೆ, ಹಬ್ಬ ಹೇಗಿದ್ರೂ ಬರ್ತಾ ಇದೆ. ಸೊ ನಾನು ಅಪ್ಡೇಟ್ ಮಾಡಿದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಬಟ್ಟೆಗಳನ್ನ ತೊಗೊಳೋದಕ್ಕೆ ಅಂತ ಅಷ್ಟೇ. ಇವಾಗ ಇವತ್ತು ಏನು ಸಾಂಬಾರು ಮಾಡಿದ್ದೀನಿ ಅಂತಂದರೆ, ಬರೀ ಸೊಪ್ಪಿನ ಸಾಂಬಾರು. ಸೊ ಬಿಸಿಲೆಲ್ಲ ತುಂಬ ಸೊಪ್ಪನ್ನು ಜಾಸ್ತಿ ತಿನ್ನಬೇಕು ಬಿಸಿಲಲ್ಲಿ, ತಂಪಂತಾರೆ. ಸೊ ಈ ಬೇಸಿಗೆನಲ್ಲೇ ಅಲ್ವಾ ಜಾಸ್ತಿ ತರಕಾರಿ, ಸೊಪ್ಪು ಇದೆಲ್ಲ ಹೇರಳವಾಗಿ ಸಿಗೋದು ಸ್ವಲ್ಪ ಬೇಸಿಗೆನಲ್ಲೇ. ನಾನಿವತ್ತು ಸೊಪ್ಪು ತರಿಸಿ ಬರೀ ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ. ಅದ್ರ ಜೊತೆಗೆ ಮಾಮೂಲಿ ರಾಗಿ ಮುದ್ದೆ, ರೈಸು ಇವಾಗ ಮಾಡಿಬಿಟ್ಟು ಪಟ ಪಟ ಅಂತ ಕೆಲಸಗಳನ್ನ ಮುಗಿಸಿ ಆಮೇಲೆ ನಾನು ಕೂಡ ರೆಡಿ ಆಗಬೇಕು. ಸೊ ವೀಡಿಯೋಗಳನ್ನ ನೋಡ್ತಾ ಇರಿ, ಹೀಗೆ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ಹೇಳಬೇಕು ಅಂದರೆ ಖಂಡಿತ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸ್ತಾ ಇರಿ ಸ್ನೇಹಿತರೆ. ಇವಾಗ ಸ್ನೇಹಿತರೆ ಬಟ್ಟೆ ಎಲ್ಲ ಎತ್ಕೊಂಬಂದು ಫಸ್ಟು ಮಡ್ಸೋದಕ್ಕೆ ಹಾಕ್ಬಿಡೋಣ, ಆಮೇಲೆ ಅಡುಗೆ ಪ್ರಿಪ್ರೇಷನ್ ಮಾಡೋಣ. ಸ್ನೇಹಿತರೆ, ಇವಾಗ ಅಡುಗೆಗೆ ಇಟ್ಟಿದ್ದೀನಿ. ಯಾಕೆಂದರೆ ಇವತ್ತು ಸ್ವಲ್ಪ ಬೇಗನೆ ಮಾಡ್ಕೊತಾ ಇದ್ದೀನಿ ಅಡುಗೆ ಎಲ್ಲ. ಹೇಳಿದ್ನಲ್ಲ ಶಾಪಿಂಗ್ ಹೋಗಬೇಕು ಮಧ್ಯಾಹ್ನ ಅಂತ. ಸೊ ಇವಾಗ ಮನೆಯವರು ಸೊಪ್ಪಿನ ಸಾಂಬಾರಿಗೆ ಏನಾದರೂ ಎಗ್ ಐಟಮ್ ಏನಾದರೂ ಮಾಡು ಅಂತಿದ್ದಾರೆ. ಸೊ ನೋಡೋಣ, ಪ್ರಿಪೇರ್ ಮಾಡ್ಕೊಬೇಕು ಇವಾಗ. ಮನೆ ಕೆಲಸ ಮಾಡ್ತಿರೋರಿಗೆಲ್ಲ ಮನೆಯವರೇನೆ ಟೀ ಮಾಡಿಕೊಟ್ಟಿದ್ದಾರೆ. ಹಲೋ ಸ್ನೇಹಿತರೆ, ಊಟ ಎಲ್ಲ ಆಯಿತು. ಟೈಮು 1:30. ಸೊ ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ನಾನು ರೆಡಿ ಆದೆ, ಮತ್ತು ಫೇಸ್ ವಾಶ್ ಮಾಡಿಕೊಂಡು ಸಿಂಪಲ್ ಇಷ್ಟೇ ನಂದು ರೆಡಿ ಆಗುವಂಥದ್ದು. ಸೊ ಒಂದು ಕುರ್ತಿನ ವೇರ್ ಮಾಡಿಕೊಂಡೆ ಹೋಗೋಣ. ಇನ್ನೇನು ಸುಜಿತ್ ಬಂದಮೇಲೆ ಅವನಿಗೊಂದು ಸ್ವಲ್ಪ ಊಟ ಮಾಡಿಸಿ ಹೊರಡಬೇಕು. ಡ್ರೈವರ್ ಕೂಡ ಇನ್ನೇನು ಬರ್ತಾರೆ, ನೋಡೋಣ ಯಾವ್ಯಾವ ಕಲೆಕ್ಷನ್ ಇದೆ, ಯಾವ ಸ್ಯಾರಿ ಸಿಗುತ್ತೆ. I think ಮನಸ್ಸಲ್ಲಿ ಒಂದು ಯಾವುದೋ ಒಂದು ಕಲರ್ನ ಅಂದ್ಕೊಂಡಿದ್ದೀನಿ. ಸೊ ಅದೇ ಕಲರಲ್ಲಿ ಫ್ಯಾನ್ಸಿ ಸ್ಯಾರಿನ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಫ್ಯಾನ್ಸಿ ಸ್ಯಾರಿ ತಗೋತೀನಾ ಅಥವಾ ಟ್ರೆಡಿಷ್ನಲ್ ಸ್ಯಾರಿ ತಗೊತೀನಾ ಅಥವಾ ಮೈಸೂರು ಸಿಲ್ಕ್ ನೋಡ್ತೀನಾ, ನೋಡೋಣ ಯಾವ್ಯಾವ ಸ್ಯಾರಿ ತಗೋಬೇಕು. ಅಲ್ಲಿ ಹೋದಾಗ ನನಗೆ ವೇರ್ ಮಾಡಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಯುಗಾದಿಗೆಲ್ಲ ಅಂಥ ಟ್ರೆಡಿಷ್ನಲ್ ಸ್ಯಾರಿ ಎಲ್ಲ ಏನು ತಗೊಳಕ್ಕೆ ಹೋಗಲ್ಲ, ಸ್ವಲ್ಪ ಡಿಸೈನರ್ ಸ್ಯಾರಿಗಳನ್ನ ನೋಡ್ತೀನಿ. ಸೊ ನೋಡೋಣ ಈ ಸಲ ಡಿಸೈನರ್ ಸ್ಯಾರಿ ಬಂದಿದೆಯಾ ಏನು ಎತ್ತ, ಯಾಕೆಂದರೆ ತುಂಬ ದಿನ ಆಯಿತು ನಾನು ಅಲ್ಲಿಗೆ ಹೋಗಿ. ಅದಕ್ಕೆ ಅಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ, NS ಸಿಲ್ಕಿಗೆ ಹೋಗೋಣ ಅಂತ. ಸೊ ರೆಡಿ ಇದ್ದೀನಿ. ಮನೆಯವರು ಕೂಡ ಊಟ ಮಾಡಿಕೊಂಡು ರೆಡಿಯಾಗಿ ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಸುಜಿತ್ಗೆ ಬಂದಿದ ತಕ್ಷಣ ಏನಾದ್ರು ಸ್ವಲ್ಪ ಊಟ ಮಾಡಿಸಿ ಓಡಬೇಕು.
ಸ್ನೇಹಿತರೆ, ಇವಾಗ ಹೊರಟ್ವಿ. ಒಂದು ಟೈಮ್ ಬಂದು ಒಂದು 2:30 3 ಗಂಟೆ ಇಲ್ಲೇ ಆಗಿತ್ತು. ಯಾಕೆಂದರೆ ಡ್ರೈವರ್ ಬಂದಿದ್ದು ಲೇಟು, ಎಲ್ಲ ಗೃಹ ಪ್ರವೇಶಕ್ಕೆ ಹೋಗಿದ್ರಂತೆ, ಒಂದು ತಿಪ್ಟೂರ್ಗೆ ಹೋಗಿದ್ರಂತೆ. ಹಂಗಾಗಿ ಡ್ರೈವರ್ ಬರೋವರೆಗೂ ವೆಯ್ಟ್ ಮಾಡಿದ್ದು, ಆಮೇಲೆ ಹೊರಟ್ವಿ. ತುಂಬ ಲೇಟ್ ಆಯಿತು. ನಾನು ಯಾವಾಗಲೇ ಸ್ಯಾರಿ ಪರ್ಚೇಸ್ಗೆ ಹೊರಟ್ರೂ ಕೂಡ ಬೆಳಗ್ಗೆನೇ ಹೋಗ್ತೀನಿ, ರಶ್ ಇರೋದಿಲ್ಲ ಅಂತ ಒಂದು. ಸೊ ಈ ಬಿಸಿಲು ಟೈಮಲ್ಲಿ ಮಧ್ಯಾಹ್ನದೊತ್ತು ಅಷ್ಟು ಜನ ಇರೋದಿಲ್ಲ, ಎಲ್ಲ ಸಂಜೆಗೆ ಜನ ಬರೋ ಅಂಥದ್ದು, ಅಂದರೆ ಪರ್ಚೇಸಿಂಗ್ ಎಲ್ಲನೂ ಕೂಡ. ಸೊ ನಾನು ಏನು ಮಾಡೋಕ್ಕಾಗಲ್ಲ, ಸುಜಿತ್ಗೆ ಸ್ಕೂಲಿಗೆ ಕಳಿಸಿದ್ವಿ. ಪರ್ಚೇಸ್ಗೋಸ್ಕರ ನಾನು ಸ್ಕೂಲ್ ತಪ್ಸೋಕ್ಕೆ ಇಷ್ಟ ಇಲ್ಲ. ಸೊ ಹಂಗಾಗಿ ಸುಜಿತ್ ಬಂದ ಮೇಲೇ ಅವ್ನಿಗೊಂದು ಸ್ವಲ್ಪ ಎಲ್ಲ ಊಟ ಗೀಟ ಎಲ್ಲ ಮಾಡಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡು, ಲೇಟಾದರೂ ಪರವಾಗಿಲ್ಲ ಅಂತ ಹೊರಟ್ವಿ. ಇವಾಗ ಹೋಗ್ತಾ ಇದ್ದೀವಿ. ಸೊ ಇವಾಗ ನಮ್ಮ ಮನೆ ಹತ್ರ ಇಲ್ಲಿ ಮಾವಿನ ತೋಪಿದೆ, ಸ್ವಲ್ಪ ಮುಂದೆ ಬರೋ ರೋಡಲ್ಲಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ ಅಂದರೆ ಹೇಳ್ತಾರೆ, ಬೆಳೆ ಎಲ್ಲ ಈ ಸಲ ಮಾವಿನ ಬೆಳೆ ತುಂಬಾ ಇದೆ ಅಂತ ಹೇಳ್ತಾರೆ. ಸೊ ನೋಡಬೇಕು ಮುಂದೆ. ಇವಾಗ ನಾನು ತುಮಕೂರಿಗೆ ಬಂದ್ವಿ. ಆಲ್ಮೋಸ್ಟು ತುಂಬಾ ಟೈಮ್ ಆಗಿತ್ತು. MG ರೋಡಲ್ಲಿ ಥರ್ಡ್ ಕ್ರಾಸಲ್ಲಿ NS silk and sarees ಇರೋದು. ಸುಮಾರು ವಿಡಿಯೋಗಳಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ, ಸುಮಾರು ಸ್ಯಾರಿಗಳನ್ನ ತೋರಿಸಿದ್ದೀನಿ. ನಾನು ಕೂಡ ವೇರ್ ಮಾಡಿರೋ ಅಂಥ ಸ್ಯಾರಿಗಳನ್ನ ನೀವು ಇಷ್ಟಪಡ್ತಾ ಇರ್ತೀರ, ಅದನ್ನು ಕೂಡ ತೋರಿಸಿರ್ತೀನಿ. ಸೊ ಈ ಸಲ ಒಂದು ಕಲೆಕ್ಷನ್ ಹೇಗಿದೆ ನೋಡೋಣ ಅಂತ ಸಣ್ಣ ಪುಟ್ಟ ಒಂದು ವೀಡಿಯೋಸ್ನ ತೊಗೊಂಡಿದ್ದೀನಿ. ಸೊ ಅಂಗಡಿದು ಅಂತ ಶಾಪ್ದು ಅಂತಲೇ ನಾನು ಬ್ಲಾಗ್ ಏನೂ ಮಾಡಿಲ್ಲ. ಸೊ ನಾನು ತಗೋಬೇಕಾದ್ರೆ ಯಾವ್ಯಾವ ಸ್ಯಾರಿಯಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದನ್ನು ಒಂದು ವೀಡಿಯೋ ತೊಗೊಂಡಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಹಬ್ಬಕ್ಕೆ ಸ್ಯಾರಿಗಳನ್ನ ಖರೀದಿ ಮಾಡೋದಕ್ಕೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ, ಅಥವಾ ಸ್ಯಾರಿಗಳು ಇಷ್ಟ ಆಗ್ಬೋದು. ಸೊ ಹೆಣ್ಮಕ್ಳಿಗೆ ಸ್ಯಾರಿ, ಒಡವೆ ಇದೆಲ್ಲವೂ ಕೂಡ ತುಂಬ ಇಷ್ಟ ಅಲ್ಲ. ಸ್ಯಾರಿ ಕಲೆಕ್ಷನ್ ಅಂತ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲೂ ಕೂಡ ವೀಡಿಯೋಗಳನ್ನ ತೊಗೊಂಡಿದ್ದೀನಿ, ನಿಮಗೋಸ್ಕರ ಶೇರ್ ಮಾಡೋಣ. ಈ ಸಲ ಯುಗಾದಿ ಹಬ್ಬಕ್ಕೆ ಯಾವ್ಯಾವ ಕಲೆಕ್ಷನ್ ಬಂದಿದೆ ನೋಡಬೇಕು ಅಂತ ನನಗೂ ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಬಹಳ ದಿನ ಆಯಿತು, ಅಲ್ಲಿ ಹೋದಾಗ ಹೇಳ್ತಾ ಇದ್ರೆಲ್ಲ, ತುಂಬ ದಿನ ಆಯಿತು ಮೇಡಮ್ ಬಂದೇ ಇಲ್ಲ ನೀವು, ಯಾತಕ್ಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ರು. ಹಾಗಾಗಿ ನಾನು ತುಂಬ ದಿನ ಆಯಿತು, ಸುಮಾರು ಸ್ಯಾರಿ ವೀಡಿಯೋಸ್ನೆಲ್ಲ ಹಾಕಿದ್ದೀನಿ ಬೇರೆ ಬೇರೆ ಶಾಪ್ಗಳದ್ದು ಎಲ್ಲ. ಸೊ ಪರ್ಸ್ನಲಾಗಿ ಕೇಳೋದಾದರೆ ತುಂಬ ಖುಷಿ ಬಿದ್ದು ತುಂಬ ಇಷ್ಟಪಟ್ಟು ನಿಧಾನಕ್ಕೆ ಸ್ಯಾರಿಗಳನ್ನ ನಾನು ಪರ್ಚೇಸ್ ಮಾಡೋದು ಅಂದರೆ ತುಂಬ ಖುಷಿ ಪಟ್ಕೊಂಡು ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ತೀನಿ ಅಂದರೆ ಅದು NS ಸಿಲ್ಕ್ನಲ್ಲಿ ಮಾತ್ರ. ಯಾಕೆ ಅಂತಂದರೆ ಈ ಕ್ವಾಲಿಟಿನ ಎಲ್ಲೂ ಕೊಡೋದಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಸ್ಯಾರಿಗಳನ್ನ ತಂದಾಗೆಲ್ಲ ಹೇಳ್ತಾ ಇರ್ತೀನಿ, ಕ್ವಾಲಿಟಿ ಮಾತ್ರ ಮಾತಾಡೋಂಗಿಲ್ಲ ಅಂತ. ಯಾವುದೇ ಸ್ಯಾರಿ ತೊಗೊಳ್ಳಿ, ಡಿಸೈನರ್ ಸ್ಯಾರಿ, ಅಲ್ಲಿರುವಂಥ ಸ್ಯಾರಿಗಳ ಕಲೆಕ್ಷನ್ನ ನೋಡಿಬಿಟ್ರೆ ನಮಗೆ ತಲೆ ಕೆಟ್ಟೋಗುತ್ತೆ, ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ. ಸೊ ಅದಕ್ಕೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಫಸ್ಟೇ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡು ಬಂದ್ಬಿಟ್ಟಿದೆ, ಈ ಸಲ ಡಿಸೈನರ್ ಸ್ಯಾರಿಗಳನ್ನೇ ನೋಡಿಬಿಡೋಣ, ಬೇರೆ ಬೇರೆ ಸ್ಯಾರಿಗಳನ್ನ ನೋಡೋದು ಬೇಡ. ಯಾಕೆಂದರೆ ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ಅನ್ನಿಸ್ತಿರುತ್ತೆ, ಮತ್ತು ಮೈಂಡಲ್ಲಿರೋದನ್ನ ಚೇಂಜ್ ಮಾಡಿಬಿಡ್ತೀನಿ ಅಂತ ಫಿಕ್ಸ್ ಮಾಡ್ಕೊಂಬಂದಿದ್ದೆ. ಸೊ ನೋಡಿ, ಡಿಸೈನರ್ ಸ್ಯಾರಿಗಳಂತೂ ನಿನ್ನೆ ಮೊನ್ನೆ ಬಂದಿರೋ ಅಂಥ ಕಲೆಕ್ಷನ್ ಅಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಲಾಸ್ಟ್ ಟೈಮು ನಾನು ಕೇಳಿದ್ದೆ, ಒಂದು ಪೀಸ್ ಇರಲಿಲ್ಲ, ಎಲ್ಲನೂ ಕೂಡ ಖಾಲಿಯಾಗಿತ್ತು, ಇಲ್ಲ ಅಂತ ಹೇಳಿದರು. ಸೊ ಈ ಸಲ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು. ಯಪ್ಪ, ಹಬ್ಬಗಳಿಗಂತೂ ಏನು ಕಲೆಕ್ಷನ್ ತರಿಸಿದ್ದಾರೆ ಅಂತೀರಾ. ಸೊ ಹಬ್ಬಗಳಿಗೆ ಅಂತ ಅಲ್ಲ, ಯಾವಾಗಲೂ ಇರುತ್ತೆ. ವಿಶೇಷವಾಗಿ ಅಂದರೆ ಯುಗಾದಿಗಳಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ನ ತರಿಸ್ತಾರೆ. ಎಲ್ಲ ಕ್ಯಾಟಲಾಗ್ ಡಿಸೈನ್ಸ್ಗಳು ನೋಡಿ. ಅಂದರೆ ಏನು ಅಂದರೆ ಈ ಸ್ಯಾರಿಗಳೆಲ್ಲ ನನಗೆ ತುಂಬ ಇಷ್ಟ, ಆದರೆ ಕಲರ್ಸ್ ಎಲ್ಲವೂ ಕೂಡ ಒಂದೇ ಥರದ್ದು ತಂದುಬಿಡ್ತೀನಿ, ಅದೇ ಮೇಯ್ನ್ ಪ್ರಾಬ್ಲಮ್. ಈಗ ನೋಡ್ತಾ ಇದ್ದೀರಲ್ಲ, ಈ ಸ್ಯಾರಿ ಅಂತೂ ನನಗೆ ಬಿಡೋಕ್ಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಡಿಸೈನರ್ ಸ್ಯಾರಿ, ಬಾರ್ಡರು ಎಲ್ಲನೂ ಕೂಡ. ಅದರಲ್ಲೂ ಬ್ಲೌಸ್ನ ನೋಡ್ತೀನಿ ಮೇಯ್ನಾಗಿ ನಾನು, ಡಿಸೈನರ್ ಬ್ಲೌಸು ಮೇಯ್ನಾಗಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಎಲ್ಲವೂ ಕೂಡ ಬಜೆಟ್ ಫ್ರೆಂಡ್ಲಿ ಸ್ಯಾರಿಗಳು. ಇದೆಲ್ಲವೂ ನಿಮಗೆ ಒಂದು 2.5, 2200, 2000, 2.5 ಒಳಗಡೆ ಇತ್ತು ಈ ಸ್ಯಾರಿ ಎಲ್ಲ ರೇಟ್ ಬಂದು. ಎಷ್ಟು ಚೆನ್ನಾಗಿತ್ತು ಅಂದರೆ ಸ್ನೇಹಿತರೆ, ನನಗೆ ಅದು ತುಂಬ ಇಷ್ಟ ಆಗಿತ್ತು. ಬಟ್ ಆಲ್ಮೋಸ್ಟ್ ಬಂದಾಗೆಲ್ಲ ಡಿಸೈನರ್ ಸ್ಯಾರಿಗಳನ್ನೆಲ್ಲವೂ ಕೂಡ ಅದೇ ಕಲರ್ನಲ್ಲಿ ತೊಗೊಂಡೋಗ್ತೀನಿ. ಮನೆಯವ್ರು ಬೈತಾ ಇರ್ತಾರೆ, ಬೇರೆ ಕಲರ್ಸ್ ಏನೂ ಸಿಗೋದಿಲ್ವ ನಿನಗೆ, ಇದೇ ಕಲರ್ ತೊಗೊಂಬರ್ತೀಯಾ ಅಂತ. ಸೊ ಹಾಗಾಗಿ ಈ ಕಲರ್ಸ್ನ ತೋರಿಸಲೇಬೇಡಿ, ಬೇರೆ ಬೇರೆ ಕಲರ್ಸ್ನ ತೋರಿಸಿ ಅಂತ ಹೇಳಿಬಿಟ್ಟು ನೋಡಿ ಬೇರೆ ಬೇರೆ ಡಿಸೈನರ್ ಸ್ಯಾರಿಗಳನ್ನೇ ಜಾಸ್ತಿ ನಾನು ಈ ಸಲ ತೆಗ್ಸಿರೋ ಅಂಥದ್ದು. ತುಂಬ ಚೆನ್ನಾಗಿದೆ. ಬಟ್ ತುಂಬ ಎಲ್ಲರೂ ಶಾಪ್ ಒಳಗಡೆ ಪರಿಚಯ ಇರೋದ್ರಿಂದ ಯಾವುದೇ ಹೊಸ ಕಲೆಕ್ಷನ್ ಬಂದಿದ್ರೂ ಕೂಡ ಪಾಪ ಎಲ್ಲನೂ ಕೂಡ ತೋರಿಸ್ತಾರೆ. ಸ್ವಲ್ಪನೂ ಬೇಜಾರು ಮಾಡ್ಕೊಂಡಿರ, ವೇರ್ ಮಾಡಿ ತೋರಿಸ್ತಾರೆ. ನೀವು 1000 ರೂಪಾಯಿದಾರು ತೊಗೊಳ್ಳಿ, 2000ದ್ದಾರು ತೊಗೊಳ್ಳಿ. ಕೆಲವೊಂದು ಶಾಪ್ಗಳಲ್ಲಿ ಹೇಗೆ ಗೊತ್ತಾ ಸ್ನೇಹಿತರೆ, ಕಡಿಮೆ ರೇಟಿಂದೆಲ್ಲ ಸ್ಯಾರೀಸ್ನ ತೊಗೊಂಡ್ರೆ, ಅಂದರೆ 2000ದ್ದು, 1500 ಎಲ್ಲ ಸ್ಯಾರಿಗಳನ್ನ ತೊಗೊಂಡ್ರೆ ಕೆಲವೊಂದು ಶಾಪ್ಗಳಲ್ಲಿ ಖಂಡಿತ ವೇರ್ ಮಾಡಿ ತೋರಿಸಲ್ಲ. ಸಿಲ್ಕ್ ಸ್ಯಾರಿ ಮಾತ್ರ ವೇರ್ ಮಾಡಿ ತೋರಿಸ್ತಾರೆ. ನಾನು ನೋಡಿದ್ದೀನಿ ಸುಮಾರು ಶಾಪ್ಗಳಲ್ಲೂ ಕೂಡ, ಕಲ್ಲೂರಲ್ಲಿ ಎಲ್ಲ ಕಡೆ ಕೂಡ ವೇರ್ ಮಾಡಿ ತೋರಿಸಲ್ಲ. ಸಿಲ್ಕ್ ಸ್ಯಾರಿ ಕಾಸ್ಟ್ಲಿ ತೊಗೊಂಡಿದ್ರೆ ಮಾತ್ರ ವೇರ್ ಮಾಡಿ ತೋರಿಸ್ತಾರೆ. ಸೊ ಇಲ್ಲಿ ಹಾಗಲ್ಲ, ನೀವು ಯಾವುದೇ 1500 ತೊಗೊಳ್ಳಿ, 2000 ತೊಗೊಳ್ಳಿ, ಡಿಸೈನರ್ ತೊಗೊಳ್ಳಿ, ಕಾಟನ್ನು ಯಾವುದಾದ್ರೂ ತೊಗೊಳ್ಳಿ, ಎಲ್ಲವೂ ಪಾಪ ಬೇಜಾರು ಮಾಡ್ಕೊಂಡಿರ 10 ಅಲ್ಲ 20 ಸ್ಯಾರಿ ಕೇಳಿ ಎಲ್ಲವೂ ಕೂಡ ವೇರ್ ಮಾಡಿ ತೋರಿಸ್ತಾರೆ. ಸೊ ನೋಡ್ತಾ ಇದ್ದೀರಾ ಕಲರ್ಸು, ಇದು ಕೂಡ grey colour, very rare colour ಅಂತ ಹೇಳ್ಬೋದು. ತುಂಬ ಚೆನ್ನಾಗೈತೆ ಇದೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸೋಂಥ ಸ್ಯಾರಿಗಳು. ನನಗಂತೂ ಯಾವ ಸ್ಯಾರಿನೂ ಇಷ್ಟ ಆಗಲಿಲ್ಲ ಅಂತ ಇಲ್ಲವೇ ಇಲ್ಲ ಡಿಸೈನರ್ ಸ್ಯಾರಿ. ಸೊ ಎಲ್ಲವೂ ಕೂಡ ಕ್ಯಾಟಲಾಗ್ ಡಿಸೈನ್ಸು ನನಗೆ ಎಲ್ಲ ಓಪನ್ ಮಾಡಿ ತೋರಿಸ್ತಾಯಿದ್ರು. ಅಂದರೆ ವೀಡಿಯೋಗೆ ಅಂತ ಅವ್ರು ತೋರಿಸ್ತಾ ಇರಲಿಲ್ಲ, ಸೊ ನನಗೆ ಅಂತ ಅವರು ತೋರಿಸ್ತಾಯಿದ್ರು. ಅದರಲ್ಲಿ ನಾನು ಒಂದಷ್ಟು ವೀಡಿಯೋಸ್ನ ಕ್ಯಾಚ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಸೊ ನೋಡಿ, ಬ್ಲೌಸ್ ಅಂತೂ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ, ಮೇಯ್ನಾಗಿ ಬ್ಲೌಸ್ಗೆ ಕೆಲವೊಂದು ಡಿಸೈನರ್ ಸ್ಯಾರಿಗಳಿಗೆ ಬೇರೆ ಕಡೆ ತೊಗೊಂಡಾಗ ಅದಕ್ಕೆ ಲೈನಿಂಗ್ ಕೊಟ್ಟಿರೋದಿಲ್ಲ, ನಾವೇ ತೊಗೋಬೇಕು. ಇದರಲ್ಲಿ ಹಾಗಲ್ಲ, ಲೆಂತು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಅದರಲ್ಲಿ ವಿತ್ ಲೈನಿಂಗ್ ಕೂಡ ಕೊಟ್ಟಿದ್ದರು ಡಿಸೈನರ್ ಸ್ಯಾರೀಲಿ. ಸೊ ಈ ಸ್ಯಾರಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ. ಒಂದು ಎಲ್ಲ ಸ್ಯಾರಿಗಳದ್ದು ನಾನು ಏನು ರೇಟ್ನ ಮೆನ್ಷನ್ ಮಾಡೋಕ್ಕಾಗಲ್ಲ. ಸೊ ನನಗೆ ಮೈಂಡಲ್ಲಿರೋದನ್ನು ಮಾತ್ರ ಹೇಳ್ತೀನಿ, ಯಾಕೆಂದರೆ ಇಲ್ಲಿ ಸಾವಿರಾರು ಸ್ಯಾರಿಗಳಿದೆ, ಎಲ್ಲದಕ್ಕೂ ನಾನು ರೇಟ್ನ ಹೇಳೋದಕ್ಕಾಗಲ್ಲ. ಸೊ ಇದೆಷ್ಟು ಚೆನ್ನಾಗಿತ್ತು ಅಂದರೆ ಸ್ಯಾರಿ, ಇದು I think 4000 ಇರ್ಬೋದು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಯಾವುದೇ ಮೈಸೂರು ಸಿಲ್ಕ್ ಅಲ್ಲ, ಪ್ಯೂರ್ ಅಲ್ಲ ಅಂತ ಹೇಳೋಕ್ಕೆ ಚಾನ್ಸ್ ಇಲ್ಲ, ಅಷ್ಟು ಚೆನ್ನಾಗಿತ್ತು ಈ ಸ್ಯಾರಿ ಅಂತೂ. ಇದನ್ನು ಕೂಡ ನಾನು ವೇರ್ ಮಾಡಿ ನೋಡಿದೆ. ಸೊ ಈ ಸಲ ಟ್ರೆಡಿಷ್ನಲ್ ಸ್ಯಾರಿ ನಾನು ತೊಗೊಳೋದು ಬೇಡ, ನಾನು ಡಿಸೈನರ್ ಸ್ಯಾರಿಗೆ ಫಿಕ್ಸ್ ಆಗಿಬಿಟ್ಟಿದ್ದೆ. ಹಾಗಾಗಿ ಇದು ಇಷ್ಟ ಆದರೂ ಕೂಡ ಒಂದು ಸೈಡಲ್ಲಿ ಎತ್ತಿಟ್ಟೆ. ಇದರಲ್ಲಿ ಸ್ವಲ್ಪ ಕಡಿಮೆ ಬಜೆಟ್ದು ಇದೆ, 1,500ದಿಂದ. ನೀವು ಅಂದ್ಕೊತೀರಾ ಶಾಪ್ನ ನೋಡಿ ರೇಟೆಲ್ಲ ಕಾಸ್ಟ್ಲಿ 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 ಅಂತ ಹೇಳ್ತಿರ್ತೀರ. ಸೊ ಬಜೆಟ್ ಫ್ರೆಂಡ್ಲಿ ಸ್ಯಾರಿಗಳು ಕೂಡ ಇದೆ. 500 ರೂಪಾಯಿ ಸ್ಯಾರಿಯಿಂದ ಕೂಡ ಎಲ್ಲ ಥರ ಸ್ಯಾರಿಗಳಿದೆ. ಸೊ ನಿಮ್ಗೇನು ಸೆಲೆಕ್ಟ್ ಮಾಡೋಕ್ಕೆ ಬರೋಲ್ವೋ ಏನೋ ನನಗೆ ಖಂಡಿತ ಗೊತ್ತಿಲ್ಲ, ಎಲ್ಲ ರೇಟಲ್ಲೂ ಇದೆ. ನಾನು ವೇರ್ ಮಾಡಿದಾಗ ಅಂತಾರೆ ಎಲ್ಲರೂ, ಇಷ್ಟು ಕಡಿಮೆನಾ, NS ಅಲ್ಲ ಅಂತ ಕೇಳ್ತಾರೆ. ಸೊ ಹೌದು, NS ಅಲ್ಲಿ 1,500ಕ್ಕೂ ಕೂಡ ನಾನು ಒಳ್ಳೊಳ್ಳೆ ಸ್ಯಾರಿಗಳನ್ನ ತೊಗೊಂಬಂದಿದ್ದೀನಿ. ನಾನು ಕೂಡ ಬಜೆಟ್ ಫ್ರೆಂಡ್ಲಿ ಸ್ಯಾರಿಗಳನ್ನೇ ತೊಗೊಳ್ಳೋ ಅಂಥದ್ದು. ಸೊ 2,000, 2,500, 3,000, 4,000ಕ್ಕೆಲ್ಲನೂ ತೊಗೊಂಡಿದ್ದೀನಿ. ಸೊ ಹಬ್ಬ ಅಂದರೆ ವರಮಹಾಲಕ್ಷ್ಮಿ, ಗೌರಿ ಗಣೇಶ ಹಬ್ಬ ಬಂದಾಗ ಸ್ವಲ್ಪ ಬಜೆಟ್ ಜಾಸ್ತಿ ಇರೋದನ್ನು ಕೂಡ ತೊಗೊಂಡಿದ್ದೀನಿ. ನೋಡಿ, ಇದೆಲ್ಲ ಕೂಡ ನಿಮಗೆ ಬರೀ 1,500 2,000 ರೂಪಾಯಿ ಸ್ಯಾರಿಗಳು. ಕ್ವಾಲಿಟಿ ಅಂತೂ ಸೂಪರಾಗಿರುತ್ತೆ. ಬೇರೆ ಹೊರಗಡೆಗೆ ಕಂಪೇರ್ ಮಾಡಿದ್ರೆ ಕ್ವಾಲಿಟಿ ಕಾಂಪ್ರಮೈಸೇ ಇಲ್ಲ, ತುಂಬ ಚೆನ್ನಾಗಿದೆ. ನಾನು ಎಲ್ಲ ಕಡೆ ನೀವು ನೋಡ್ತಾ ಇರ್ತೀರ ನನ್ನ ಚಾನಲ್ನ, ಎಲ್ಲ ಕಡೆ ವೀಡಿಯೋಗಳನ್ನ ಮಾಡಿ ನಿಮಗೆ ಹಾಕ್ತಾ ಇರ್ತೀನಿ. ನೋಡಿ, ಇವಾಗ ನಾನು ಮುಟ್ಟಿ ತೋರಿಸ್ತಾ ಇರೋದು 1600 ರುಪೀಸ್ ಅಷ್ಟೇ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ನಾನು ಎಷ್ಟು ಸ್ಯಾರಿ ಅಂತ ತೊಗೊಳ್ಳಿ, ಎಲ್ಲ ಸ್ಯಾರಿಗಳನ್ನು ಎಲ್ಲ ಹೇಳ್ಬೇಕು ಅಂದರೆ ಒಂದು 15 ಸ್ಯಾರಿ ಪ್ಯಾಕ್ ಮಾಡಿಸಿ ಸೆಲೆಕ್ಟ್ ಮಾಡಿಸಿ ಇಟ್ಟಿದ್ದೆ. ಸೊ ಅದರಲ್ಲಿ ನನಗೆ ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಇದಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು 1600 ಇರ್ಬೋದು ಅಷ್ಟೇ. ಇವೆಲ್ಲವೂ ಕೂಡ ಅದರಲ್ಲೂ ಕೂಡ ನೋಡಿ ಎಷ್ಟು ಕಲರ್ಸ್ ಇದೆ ಅಂತ, ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಯುಗಾದಿಗೆ ಬೇಕು ಅಂದರೆ ಖಂಡಿತ ಈ ಸ್ನೇಹಿತರು ಹೇಳ್ತಾ ಇರ್ತಾರೆ, ಅಥವಾ ನಿಮಗೆ ಕಡಿಮೆ ಬಜೆಟಲ್ಲಿ NS ಅಲ್ಲಿ ಸ್ಯಾರಿಗಳು ಸಿಗುತ್ತೋ ಅಥವಾ ನಮಗೆ ಸೆಲೆಕ್ಟ್ ಮಾಡೋಕ್ಕೆ ಬರಲ್ವೋ ಅಂತ ಕೇಳ್ತಾ ಇರ್ತಾರೆ. ಸೊ ಕೇಳಿ, ನಿಮಗೆಲ್ಲ ಬಜೆಟಲ್ಲೂ ಸ್ಯಾರಿನ ತೋರಿಸ್ತಾರೆ. ಸೊ ಹೊಸೊಬ್ರು ಯಾರಾದರೂ ಹೋದಾಗ ಏನಾಗುತ್ತೆ ಅಂದರೆ ನೀವು ಕೇಳಲ್ಲ ನಮಗೆ ಈ ಯಾಕೆಂದರೆ ಶಾಪ್ನ ನೋಡಿ ಇಷ್ಟು ಬಜೆಟಿಂದ ಕೇಳಿದ್ರೆ ಅವ್ರು ಏನು ಅಂದ್ಕೊತಾರೋ ಅಂತ ಮುಜುಗರದಿಂದ ಸುಮಾರು ಜನ ಕೇಳಲ್ಲ. ಸೊ ಕೇಳಿ, 1,500 ಬಜೆಟಲ್ಲಿ ತೋರಿಸಿ, 2,000 ತೋರಿಸಿ, ನಿಮ್ಮ ಬಜೆಟ್ ಏನಿರುತ್ತೆ ಆ ಬಜೆಟಲ್ಲಿ ಕೇಳಿ, ಖಂಡಿತ ಎಲ್ಲ ರೇಟಲ್ಲೂ ಕೂಡ ನಿಮಗೆ ಸ್ಯಾರಿಗಳಿದೆ. ಸೊ ನಾನು ವೇರ್ ಮಾಡಿದಾಗ ಸುಮಾರು ಜನ ಕೇಳ್ತಾ ಇರ್ತೀರ. ನೋಡಿ, ನಾನು ಒಂದು ಯೆಲ್ಲೋ ಕಲರ್ದು ಡಿಸೈನರ್ ಸ್ಯಾರಿನ ತೊಗೋಬೇಕು ಅಂತ ಮೈಂಡಲ್ಲಿ ಅಂದ್ಕೊಂಡು ಹೋಗಿದ್ದೆ. ಸೊ ನನ್ನ ಹತ್ರ ಯೆಲ್ಲೋ ಸಿಲ್ಕ್ ಸ್ಯಾರೀಸ್ ಇದೆ, ಡಿಸೈನರ್ ಸ್ಯಾರೀಸ್ ಇಲ್ಲ. ಸೊ ಹಾಗಾಗಿ ಇಲ್ಲೊಂದು 3 ಪೀಸು ತೆಗೆದು ತೋರಿಸಿದ್ರು.
ತುಂಬ ಚೆನ್ನಾಗಿದೆ. ಸೊ ನೀವು ಲಾಸ್ಟ್ನಲ್ಲಿ ವೇರ್ ಮಾಡಿ ಕೂಡ ನೋಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ, ಯಾಕೆಂದರೆ ನೀವೇನಾದರೂ ಯುಗಾದಿ ಹಬ್ಬಕ್ಕೆ ಪರ್ಚೇಸ್ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ. ಖಂಡಿತ ನೀವು ಶಾಪ್ಗೆ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಬೇಕಿದ್ರೆ ನೀವು ಬೈ ಮಾಡ್ಬೋದು. ಸೊ ಇದೆಲ್ಲವೂ ಕೂಡ ಲೆಹಂಗಾಗಳು, ಡಿಫ್ರೆಂಟ್ ಡಿಫ್ರೆಂಟ್ ಲೆಹಂಗಾ. ಬಟ್ ಲೆಹಂಗಾ ಎಲ್ಲ ತುಂಬ ಕಾಸ್ಟ್ಲಿ ಇದೆ. ಇದು ಅಂದರೆ ಡಿಫ್ರೆಂಟ್ ಪ್ಯಾಟ್ರನು. ಏಂತಕ್ಕೆ ನನಗೆ NS ಅಲ್ಲಿ ಇಷ್ಟ ಆಗುತ್ತೆ ಸ್ಯಾರಿಗಳು ಅಂತಂದರೆ, ಕೆಲವೊಂದು ಶಾಪ್ಗಳಿಗೆ ಹೋದಾಗ ಒಂದೇ ರೀತಿಯಾದ ಸ್ಯಾರಿಗಳನ್ನ ಇಟ್ಟಿರ್ತಾರೆ, ಬಲ್ಕಲ್ಲಿ ಕೊಟ್ಬಿಡ್ತಾರೆ ಎಲ್ರಿಗೂ. ಸೊ ಎಲ್ಲರೂ ಒಂದೇ ಥರ ಸ್ಯಾರಿನ ಉಟ್ಟಿರ್ತಾರೆ. ಸೊ ನನಗೇನು ಅಂತಂದರೆ ಡಿಫ್ರೆಂಟಾಗಿ ಏನಾದರೂ ಉಡಬೇಕು, ಬೇರೆಯವ್ರು ಉಟ್ಟಿದ್ದನ್ನು ನಂಗೆ ಉಡೋಕೋದಕ್ಕೆ ಬೇಜಾರು ಆ ಥರ. ಸೊ ಡಿಫ್ರೆಂಟಾಗಿ ನೋಡ್ತಾ ಇರ್ತೀರ, ನನ್ನ ಸ್ಯಾರಿಗಳೆಲ್ಲ ತುಂಬ ಇಷ್ಟಪಡ್ತಿರ್ತೀರ. ಅದರಲ್ಲೂ NS silk and ಸ್ಯಾರಿಲಿ ತೊಗೊಂಡಿರೋಂಥ ಸ್ಯಾರಿಗಳನ್ನೇ ಪರ್ಟಿಕ್ಯುಲರಾಗಿ ಕೇಳ್ತಾ ಇರ್ತೀರ, ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ ಫಂಕ್ಷನ್ಗಳಲ್ಲಿ ಎಲ್ಲ ಕಡೆ ಕೇಳ್ತಾ ಇರ್ತೀರ. ಸೊ ಹಾಗಾಗಿ ಯಾಕೆ ಇಷ್ಟಪಡ್ತೀನಿ ಅಂದರೆ, ಕಲೆಕ್ಷನ್ ತುಂಬ ಇರುತ್ತೆ, ಒಂದಕ್ಕಿಂತ ಒಂದು ಪ್ಯಾಟ್ರನು ಡಿಫ್ರೆಂಟಾಗಿರುತ್ತೆ. ಎಲ್ರಿಗೂ ಒಂದೇ ಪ್ಯಾಟ್ರನು ಒಂದೇ ಡಿಸೈನ್ಸ್ನ ಕೊಡೋಲ್ಲ. ಸೊ ಎಲ್ಲರೂ ಯೂನಿಫಾರ್ಮ್ ಥರ ಹಾಕೊಳ್ಳೋ ಥರ ಕೊಡೋಲ್ಲ. ಸೊ ಡಿಫ್ರೆಂಟಾಗಿರುತ್ತೆ ಒಂದಕ್ಕಿಂತ ಒಂದು. ಕಲೆಕ್ಷನ್ ಜಾಸ್ತಿ ಇರೋದ್ರಿಂದ ನಮಗೆ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ತುಂಬ ಈಸಿ ಆಗುತ್ತೆ. ಮತ್ತು ಏನು ಅಂತಂದರೆ, ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ. ಸೊ ನನ್ನ ಒಂದು ಪ್ರೀತಿಯ ವ್ಯೂವರ್ಸ್ಗೋಸ್ಕರ ನಾನು ಸ್ಯಾರಿಗಳನ್ನ ಬೈ ಮಾಡಬೇಕಾದ್ರೆ ನನಗಿಷ್ಟ ಆಗಿರುವಂಥ ಸ್ಯಾರಿಗಳನ್ನ ನಿಮಗೋಸ್ಕರ ವೀಡಿಯೋ ಕ್ಯಾಚ್ ಮಾಡಿಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಫೈನಲಾಗಿ ಒಂದಷ್ಟು ಸ್ಯಾರಿಗಳನ್ನ ನೋಡಿದೆ, ನಿಮಗೋಸ್ಕರ ಸ್ಯಾರಿಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಒಂದು ಸಲ ಸಿಲ್ಕ್ ಸ್ಯಾರಿಗಳನ್ನ ನೋಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮೈಸೂರು ಸಿಲ್ಕ್ ಸ್ಯಾರಿಗಳನ್ನೂ ನೋಡಬೇಕು, ಈ ಸಲ ಕಲೆಕ್ಷನ್ ಹೇಗಿದೆ ನೋಡಬೇಕು ಒಂದು ಸಲ ಅನ್ನಿಸ್ತು. ಸೊ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಎಲ್ಲ ಸ್ಯಾರಿನೂ ತೋರಿಸ್ತಾರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಸ್ಯಾರಿ ಇದು ಅಂದರೆ ಕಲಂಕಾರಿ ಡಿಸೈನ್ಸು. ಸೊ ಇದ್ರ ರೇಟ್ ಬಂದು 1900. ಎಷ್ಟು ಚೆನ್ನಾಗಿದೆ ಅಂತಂದರೆ ಮೈಸೂರು ಸಿಲ್ಕ್ಗಿಂತ ಚೆನ್ನಾಗಿದೆ ಡಿಸೈನ್ಸು ಮತ್ತು ಕಲರ್ಸು ಎಲ್ಲವೂ ಕೂಡ. ಮೈಸೂರು ಸಿಲ್ಕಲ್ಲಿ ನೀವು ಸ್ಯಾರಿನ ಬೈ ಮಾಡೋಕ್ಕಾಗಲ್ಲ, ಈ ಥರದ್ದೆಲ್ಲ ಕಾಸ್ಟ್ಲಿ ಅಂದಾಗ ಆರಾಮಾಗಿ ಬಜೆಟ್ ಫ್ರೆಂಡ್ಲಿ ಸ್ಯಾರಿಗಳು ಈ ಥರ ಕಲಂಕಾರಿ ಡಿಸೈನ್ಸ್ನ ತೊಗೋಬೋದು. ಕಲಂಕಾರಿ ಡಿಸೈನ್ಸಲ್ಲೂ ಕೂಡ ಬಹಳಷ್ಟು ವೆರೈಟೀಸ್ನ ಇಟ್ಟಿದ್ದಾರೆ. ಮುಂದೆ ಲಾಸ್ಟ್ನಲ್ಲಿ ಒಂದು ತೋರಿಸ್ತೀನಿ ನೋಡಿ. ಹೊಸ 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 ಸ್ಯಾರಿಗಳನ್ನ ಹಾಕ್ತಾನೇ ಇರ್ತಾರೆ. ಸೊ ಯಾವ್ದು ತೊಗೊಳ್ಳೋದು ಯಾವುದು ಬಿಡೋದು ಅಂತ ತಲೆ ಕೆಟ್ಟೋಗ್ತಾ ಇರುತ್ತೆ. ಸೊ ನಾನೊಂದಷ್ಟು ಸೆಲೆಕ್ಟ್ ಮಾಡಿಕೊಂಡು ವೇರ್ ಮಾಡಿಕೊಂಡು ನೋಡ್ತಾ ಇದ್ದೀನಿ. ಸೊ ನನಗೆ ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ಪ್ರೀತಿಯ ವ್ಯೂವರ್ಸ್ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಕೂಡ ಬಹಳಷ್ಟು ಸ್ಯಾರಿಗಳನ್ನ ಖರೀದಿ ಮಾಡಿದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಯಾವ್ಯಾವ ಸ್ಯಾರಿಗಳನ್ನ ಖರೀದಿ ಮಾಡಿದ್ದೀನಿ ಅಂತ ಖಂಡಿತ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕೆ ಅಂತಂದರೆ ನಮ್ಮ ಹೆಣ್ಮಕ್ಳಿಗೆ ಇಷ್ಟ ಆಗುವಂತಹ, ಆಲ್ಮೋಸ್ಟ್ ಇಷ್ಟ ಆಗುವಂತಹ ವೀಡಿಯೋಗಳನ್ನ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಇದ್ದೀರಾ, ಇದು ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಸುಮಾರು ಸ್ಯಾರಿಗಳನ್ನ ವೇರ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ.
ಸೊ ಇದರಲ್ಲಿ ಒಂದಷ್ಟು ಸೆಲೆಕ್ಟ್ ಮಾಡಿ ಇಟ್ಕೊಂಡೆ. ನಂತರ ಸಿಲ್ಕ್ ಸ್ಯಾರಿನ ಒಂದು ಸಲ ನೋಡೋಣ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಹೋದೆ ನೋಡೋಣ ಇದರಲ್ಲೂ ಕೂಡ ನನ್ನ ಒಂದು ಬಜೆಟ್ನಲ್ಲಿ ಏನಾದರೂ ಸ್ಯಾರಿಗಳಿದೆಯಾ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಇದೆಲ್ಲ 5,500-6 ಸಾವಿರ ಅಷ್ಟೇ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಅಂದರೆ ಪ್ಯೂರ್ ಸಿಲ್ಕ್ ಅಲ್ಲ. ಸೊ ನೋಡೋದಕ್ಕೆ ನಿಮ್ಗೆ ಹಾಗೇ ಇದೆ, ಹಾಗಂತ ಸಿಲ್ಕ್ ಅಲ್ಲ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಎರಡು ಮಿಕ್ಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಈ ಸ್ಯಾರೀಸ್ ಅಂತೂ ಎಲ್ಲವೂ 5,000, 5,500. ಈ ಸ್ಯಾರಿ ಅಂತೂ ನನಗೆ ತುಂಬ ಇಷ್ಟ ಆಗಿತ್ತು. ಸೊ ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿಟ್ಟಿದ್ನಲ್ವ, ಹಾಗಾಗಿ ಸಿಲ್ಕ್ ಸ್ಯಾರಿನ ನಾನು ಯಾವುದು ಪರ್ಚೇಸ್ ಮಾಡಲಿಲ್ಲ. ನೋಡ್ತಾ ಇರಿ, ಮೈಸೂರು ಸಿಲ್ಕ್ ಕಲೆಕ್ಷನ್ ಕೂಡ ತುಂಬ ವೆರೈಟೀಸ್ ಬಂದಿದೆ. ಮೈಸೂರು ಸಿಲ್ಕ್ ಕಲೆಕ್ಷನ್ ಅಂತೂ ನನಗಂತೂ ಟೈಮ್ ಇರಲಿಲ್ಲ, ಭಾಳ ಟೈಮ್ ಆಗಿತ್ತು ನಾನು ಬಂದು. ಸೊ ಇವೆಲ್ಲ ಟಿಶ್ಯೂ ಸ್ಯಾರಿ, ಇದೆಲ್ಲ ನಿಮಗೆ ಕಡಿಮೆ ಬಜೆಟ್ನಲ್ಲಿರುವಂಥ ಟಿಶ್ಯೂ ಸ್ಯಾರೀಸು ಎಲ್ಲ 2,500-3 ಸಾವಿರಕ್ಕೆ ಸಿಗುವಂಥ ಟಿಶ್ಯೂ ಸ್ಯಾರೀಸು. ಸೊ ನೀವು ಯಾರಾದರೂ ಲೆಹಂಗಾ ಅದು ಇದು ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅಂದರೆ ಖಂಡಿತ ಈ ಥರ ಸ್ಯಾರಿನ ಪರ್ಚೇಸ್ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೊಬೋದು. ಸೊ ಇದೆಲ್ಲ ಒಂದು 3,000, 3,200 ಈ ರೇಟಲ್ಲಿದೆ ಈ ಸ್ಯಾರಿಗಳೆಲ್ಲ. ಮೈಸೂರು ಸಿಲ್ಕ್ ಅಂತೂ ತುಂಬ ಜನ ಪರ್ಚೇಸ್ ಮಾಡ್ತಾಯಿದ್ರು. ಎಷ್ಟು ಕಲೆಕ್ಷನ್ ಇದೆ ಅಂದರೆ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿತ್ತು ಸ್ನೇಹಿತರೆ. ನಾನಂತೂ ಈ ಸಲ ನೋಡಿದೆ ಮೈಸೂರು ಸಿಲ್ಕ್ಗಳು, ಇನ್ನೂ ಒಂದಷ್ಟು ತೆಗೆಸ್ಬೇಕು ಅಂದ್ಕೊಂಡೆ, ನನಗೆ ಟೈಮ್ ಆಗಲಿಲ್ಲ. ನೋಡೋಣ ನೆಕ್ಸ್ಟು ಯಾವಾಗಾದರೂ ಹೋದರೆ ಖಂಡಿತ ಶೇರ್ ಮಾಡ್ತೀನಿ. ಇದರಲ್ಲೂ ಕೂಡ ಮೈಸೂರು ಸಿಲ್ಕ್ ಸ್ಯಾರಿಗಳನ್ನ ಶೇರ್ ಮಾಡೀನಿ. ಸೊ ಹಬ್ಬಗಳಿಗೆ ನೀವೇನಾದರೂ ಸಿಲ್ಕ್ ಸ್ಯಾರಿ ಪರ್ಚೇಸ್ ಮಾಡಬೇಕು ಅಂದರೆ ನೋಡಿ, ಇದೆಲ್ಲವೂ ಕೂಡ ನಾನು ತೋರಿಸ್ತಾ ಇರೋದೆಲ್ಲ ಬರೀ 5,000, 5.5, 6,000ದಲ್ಲಿ ರೇಷ್ಮೆ ಸ್ಯಾರಿಗಳನ್ನ ತೋರಿಸ್ತಾ ಇದ್ದೀನಿ. ಮತ್ತು ಏನು ಅಂತಂದರೆ ರೇಷ್ಮೆ ಸ್ಯಾರಿಗಳೆಲ್ಲ ನಿಮಗೆ ಗೊತ್ತಾ, 5.5, 6 ಸಾವಿರಕ್ಕೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಸೊ ಪ್ಯೂರೆಲ್ಲ ನೀವು ತೊಗೋಬೇಕು ಅಂತ ಅಂದರೆ ಒಂದು 9, 10, 15 ಸಾವಿರ ಆಗುತ್ತೆ. ಸೊ ಅದೇ ಥರ ಸ್ಯಾರಿಗಳು ಕೂಡ ಕಡಿಮೆ ಬಜೆಟ್ನಲ್ಲಿದೆ ನೋಡಿ. ಇವಾಗ ನಾನು ತೋರಿಸ್ತಾ ಇರೋದೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿಗಳೆಲ್ಲ ರೇಟ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. 5,000 ಚಿಲ್ಲರೆ ಈ ಸ್ಯಾರಿಗಳೆಲ್ಲ. ಸೊ ನಿಮಗೆ 5,000ಕ್ಕೆಲ್ಲ ಈ ಥರ ಮೈಸೂರು ಸಿಲ್ಕ್ ಸ್ಯಾರಿಗಳೆಲ್ಲ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಕಡಿಮೆ ಬಜೆಟಲ್ಲಿ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಮತ್ತು 7.5, 8 ಸಾವಿರಕ್ಕೆಲ್ಲ ತುಂಬ ಕಲೆಕ್ಷನ್ ಇದೆ. ಒಂದು 10,000ದ ಒಳಗಡೆ ಎಲ್ಲ ಮೈಸೂರು ಸಿಲ್ಕು ವೆಯ್ಟು ಅಷ್ಟೇ ಇದೆ, ಥಿಕ್ನೆಸ್ಸು ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ಮೈಸೂರು ಸಿಲ್ಕ್ ಸ್ಯಾರಿಗಳು ಬೇರೆಯವರೆಲ್ಲ ಖರೀದಿ ಮಾಡ್ತಾಯಿದ್ರು. ಒಂದು 9,000, 10,000ಕ್ಕೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ನೋಡಿ ನೀವು ಕೂಡ.
ಸ್ನೇಹಿತರೆ, ಇದ್ಯಾವುದೋ ಹೊಸ ಸ್ಯಾರಿ ಬಂದಿದೆ ಅಂತ ತೋರಿಸ್ತಾ ಇದ್ರು, ಕಲಂಕಾರಿ ಪ್ರಿಂಟೆಡ್ ಸ್ಯಾರಿ ಅಂತ. ಸೊ ಹೊಸ ಹೊಸ ಕಲೆಕ್ಷನ್ನ ನೋಡಬೇಕು ಅಂದರೆ ನೀವು ಶಾಪ್ಗೆ ವಿಸಿಟ್ ಮಾಡಬೇಕು. ಸೊ ಇವ್ರ ಶಾಪ್ ಬಂದು MG road third ಕ್ರಾಸ್ನಲ್ಲಿ ಇರೋವಂಥದ್ದು. ಸೊ ಒಂದಷ್ಟು ಸ್ಯಾರಿನ ಫೈನಲ್ ಆಗಿ ಪರ್ಚೇಸ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ತುಂಬ ಟೈಮ್ ಆಗಿತ್ತು ಹಾಗಾಗಿ. ಸೊ ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಮತ್ತು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.